Audio Jungle.
ಹೆಚ್ಚು ಪ್ರಚಾರ ರೀತಿಯಲ್ಲಿ ನಡೀತದೆ. ಇದು ಯಾವ ರೀತಿ ಮೂರು ಸಾವಿರ ಮಂದಿ ಕೊಲೆ ಅನ್ನೋದಕ್ಕೆ ಒಂದು ವಿವರವಾದ ಒಂದು ವರದಿಯನ್ನು ನಾನು ನಿಮ್ಮ ಮುಂದೆ ಇಡೋಕ್ಕೆ ಇಷ್ಟಪಡ್ತೀನಿ. ಇವಾಗ ಬಿ ಬಿ ಎಂ ಪಿಗೆ ಅಂದರೆ ಗ್ರೇಟರ್ ಬೆಂಗಳೂರಿಗೆ ನನ್ನ ಒಂದು ಮನವಿ, ಒಂಟಿ ಮನೆ ಯೋಜನೆಯನ್ನು ರದ್ದು ಮಾಡಬೇಕು. ಸಾವಿರಾರು ಜನರ ಪ್ರಾಣಗಳನ್ನು ರಕ್ಷಣೆ ಮಾಡಬೇಕು. ಒಂಟಿ ಮನೆ ಯೋಜನೆ ಬೇಡ. ಅವನು ಬದುಕಿರೋವರೆಗೂ ಶೀಟ್ ಮನೆಯಲ್ಲೋ ಹೆಂಚಿನ ಮನೆಯಲ್ಲಿ ಬದುಕಿರಲಿ. ಇವ್ರ ಮನೆ ಕಟ್ಕೊಡ್ತೀನಿ ಅಂತೇಳಿ ಎರಡು ಸಾವಿರ ಹತ್ತರಿಂದ ಇಂದಿನವರೆಗೂ ಮೂರು ಸಾವಿರ ಜನ ಕುಡಿದು ಮನೆ ಕಟ್ಟಕ್ಕಾಗದೆ ಪಾಯ ಹಾಕಿ, ಅದು ಪಾಯ ಅಲ್ಲ, ಅದು ಸಮಾಧಿ. ಸಂಸಾರದಲ್ಲಿ ಒಂದು ವಾರ್ಡ್ಗೆ ಇಪ್ಪತ್ತೈದು ಮನೆ ಅಂತ ಹೇಳಿ ಕೊಡ್ತಾರೆ. ಒಂದು ವಾರ್ಡ್ಗೆ ಇಪ್ಪತ್ತೈದು ಮಂದಿಗೆ ಮನೆ ನಿರ್ಮಾಣಕ್ಕೆ ಇದು ಕೊಡ್ತಾರೆ. ಆ ಒಂದು ವಾರ್ಡು ಇಲ್ಲ ಎಮ್ ಎಲ್ ಎಗೆ ಕೊಡ್ಲಿ, ಇಲ್ಲ ಆ ಕ್ಷೇತ್ರದ ಮಂತ್ರಿ ಆಗಿರ್ಲಿ ಅವ್ರಿಗೆ ಕೊಡ್ಲಿ, ಇಲ್ಲ ಒಂದು ಕಾರ್ಯಪಾಲಕ ಅಭಿಯಂತರ ಇರ್ತಾರೆ ಅವ್ರಿಗಾದ್ರೂ ಕೊಡ್ಲಿ, ಇಲ್ಲ ಒಬ್ಬ ಎ ಆರ್ ಒ ಆರ್ ಒ ಅಂತಾರೆ. ಆ ಇಪ್ಪತ್ತೈದು ಜನನ ಕೊಡೋ ಅಧಿಕಾರ ಮೂವರಲ್ಲಿ ಯಾರಿಗಾದ್ರೂ ಕೊಡಿ. ಒಂದು ಶಾಸಕನಿಗೆ ಕೊಡ್ಲಿ, ಒಂದು ಕಾರ್ಯಪಾಲಕ ಅಭಿಯಂತರರು ವಲಯ ಮಟ್ಟದಲ್ಲಿ, ಇನ್ನೊಂದು ವಲಯ ಮಟ್ಟದಲ್ಲಿ ಕಂದಾಯ ಅಧಿಕಾರಿನೋ ಸಹ ಕಂದಾಯ ಅಧಿಕಾರಿಗೋ ಕೊಟ್ಬಿಡ್ಲಿ. ಇವ್ರು ಇಪ್ಪತ್ತೈದು ಮನೆ ಕೊಡೋ ಆದೇಶ ಇಪ್ಪತ್ತೈದೇ ಜನಕ್ಕೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಮ್ ಎಲ್ ಎ ಕೊಡ್ತಾರೆ. ಅವರು ಅವ್ರಿಗೆ ಬೇಕಾಗಿರೋರ್ಗೆ ಮಾತ್ರ ಕೊಟ್ಕೊಡ್ತಾರೆ. ಇವ್ರು ಆನ್ಲೈನ್ ಯಾಕೆ ಕರೀತಾರೆ? ಒಂದು ವಾರ್ಡ್ಗೆ ಆನ್ಲೈನ್ ಕರೀತಾರೆ. ಇಪ್ ಇನ್ನೂರೈವತ್ತರಿಂದ ಮುನ್ನೂರು ಜನ ಅರ್ಜಿ ಹಾಕ್ತಾರೆ ಆನ್ಲೈನಲ್ಲಿ. ಆದರೆ ಅವರು ಕೊಡಲ್ಲ. ಇವರು ಸುಮ್ಮನೆ ನಾಮಕಾವಸ್ಥೆ ಆನ್ಲೈನ್ ಅಂತ ಕರೆದ್ಬಿಟ್ಟು ಇವರು ಶಾಸಕರಿಗೆ ಅಂತ ಕೊಟ್ಬಿಡ್ತಾರೆ. ಆ ಶಾಸಕರು ಕೂಡ ಐವತ್ತು ನೂರು ಜನ ಅರ್ಜಿಗಳು ತಗೊಂಡಿರ್ತಾನೆ, ಅವ್ರು ಬೇಕಾಗಿರೋರಿಗೆ ಹಾಕಿ ಇದು ಮಾಡ್ತಾರೆ. ಸರಿ, ಈ ಇಪ್ಪತ್ತೈದು ಜನರಲ್ಲಿ ಒಂದು ಏರಿಯಾದಲ್ಲಿ ಆನ್ಲೈನ್ ಸೇರಿ ಇವ್ರು ಸೇರಿ ಮುನ್ನೂರು ಜನ ಆಗಿರ್ತಾರೆ. ಇವ್ರು ಇಪ್ಪತ್ತೈದು ಜನ ಕಳ್ತಾರೆ ಮನೆಗಳು ಕಟ್ಟುವಾಗ. ಮಿಕ್ಕದವರು ಸಂಸಾರಗಳು ಮನೆಗಳಲ್ಲಿ ಗಲಾಟೆ, ನಾವು ಆನ್ಲೈನಲ್ಲಿ ಅರ್ಜಿ ಹಾಕಿದ್ದೀವಿ, ನಿಮ್ದು ಯಾಕೆ ಆಗಿ ನಮ್ದು ಯಾಕೆ ಆಗಿಲ್ಲ, ಅವ್ರದ್ದು ಯಾಕೆ ಆಗಿದೆ, ಅವ್ರದ್ದು ಯಾಕೆ ಆಗಿದೆ ಅಂತೇಳಿ ಸಂಸಾರಗಳು ಸಂಸಾರಗಳ ಮಧ್ಯೆ ಈ ಗಂಡಸರು ಹೆಂಗೋ ಜೀವನ ಮಾಡೋಕ್ಕೆ ಕೆಲಸ ಕಾರ್ಯಗಳಿಗೆ ಈಚೆ ಹೋದಾಗ ಮನೆಗಳಲ್ಲಿ ಈ ಪಾತ್ರೆ ತೊಳೆಯುವಾಗ, ಈ ಬಟ್ಟೆ ಒಗೆಯುವಾಗ ಈ ಮಹಿಳೆಯರು ಏನ್ ನಮ್ದು ಮನೆ ಯಾಕಾಯ್ತು, ನಿಮ್ದು ಯಾಕಾಗಿಲ್ಲ, ನಮ್ದು ಆಯ್ತು, ನಿಮ್ದು ಯಾಕೆ ಮನೆಗಾಗಿಲ್ಲ ಅಂತ ಹೇಳಾಗ ಗಂಡಸರುಗಳು ಗಂಡಸರಲ್ಲಿ ಭೇದ ಭಾವ ಹೇಳ್ಕೊಳಕ್ಕಾಗಲ್ಲ. ನಾನು ಗಂಡಸು, ಏ ಗಂಡಸು ನಿಂದು ಅರ್ಜಿ ಎತ್ಕೊಂಡು ಹೋಗಿ ಕಟ್ಟಲ್ಲ ನೋಡು, ಪಕ್ಕದ ಮನೆ ಕಟ್ತಾ ಇದ್ದಾರೆ, ನಿಂದು ಯಾಕೆ ಆಗಿಲ್ಲ ಅಂತ ಹೇಳಿದ್ರೆ ಅವ್ರದ್ದು ಬಂದಿದೆ ನಮ್ದು ಬರ್ತದೆ ಅಂತೇಳಿ ಗಂಡಸ್ತನ ಬಿಟ್ರೆ ಮರ್ಯಾದೆ ಹೋಗುತ್ತೆ ಅಂತೇಳಿ ಹೆಂಡತಿ.